ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ದೃಷ್ಟಿಯನ್ನ ನಿಜ ಬಣ್ಣದಲ್ಲಿ ನೋಡ್ಬಿಟ್ರ ದತ್ತಾಬಾಯಿ. ಆ ಕಡೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ಲ ಬಿಳಿ ದೃಷ್ಟಿ ದತ್ತನ ಕೈಯಲ್ಲಿ. ಏನಾಯ್ತು, ಏನ್ ಕತೆ? ಇದರ ನಡುವೆ ಶರುವಿಗೆ ಹೆಲ್ಪ್ ಮಾಡ್ತಿರೋ ಆ ಮಾಸ್ಕ್ ಮ್ಯಾನ್ ರಿವೀಲ್ ಆಗ್ತಿದ್ದಾರೆ. ಯಾರದು ಮಾಸ್ಕ್ ಮ್ಯಾನ್? ಅದೇನಾದ್ರೂ ದತ್ತಾಬಾಯಿನೇ ಆಗಿದ್ದಾರಾ? ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿ ತನ್ನ ಅಕ್ಕ ಬಂದಿದ್ದಾಳೆ ಅಂತ ತುಂಬ ಅಂದರೆ ತುಂಬ ಖುಷಿಯಾಗಿದ್ದಾಳೆ. ಅದೇ ಕಾರಣಕ್ಕೆ ಅಕ್ಕ ಬಂದಿದ್ದಾಳೆ ಅಂತ ಚಕ್ಲಿ, ಉಪ್ಪಿಟ್ಟು, ಕೋಡ್ಬಳೆ ಎಲ್ಲನೂ ಕೂಡ ಮಾಡ್ಕೊಂಡು ಬರ್ತಾಳೆ, ಅಕ್ಕನಿಗೆ ಕೊಡ್ತಾಳೆ, ತಿನ್ನಿಸ್ತಾಳೆ. ಚೆನ್ನಮ್ಮವರು ಏನದು ದೃಷ್ಟಿ, ನಾನೇ ಮಾಡ್ಕೊಡ್ತಿದ್ದೆ ಅಲ್ವಾ, ಸಾಹುಕಾರ ಮನೆಯಿಂದ ಮಾಡ್ಕೊಂಡು ಬಂದವ್ರು ಏನಾದರೂ ಹೇಳಿದ್ರೆ ಏನು ಮಾಡುದು ಅಂದಾಗ, ಅಮ್ಮ ಯಾಕೆ ರೀತಿ ಯೋಚನೆ ಮಾಡ್ತಿದ್ಯಾ, ಸಾವಿರಾರು ಜನಕ್ಕೆ ಅನ್ನ ಹಾಕೋ ಮನೆ ಅದು, ಯಾವುದೇ ಕಾರಣಕ್ಕೂ ಆ ರೀತಿ ಏನೂ ಭಾವಿಸ್ಬೇಡ, ಆ ರೀತಿ ಯಾರು ಏನೂ ಅನ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಅಕ್ಕ ನನ್ನನ್ನು ಗುರ್ತಿಡಿತಿಲ್ಲ ಅಂತ ಬೆಚ್ಚರ್ ಮಾಡ್ಕೊಂಡಾಗ, ಯಾಕೆ ಆ ರೀತಿ ಬೆಚ್ಚರ್ ಮಾಡ್ಕೋತಿದ್ಯಾ, ಖಂಡಿತ ಗುರ್ತಿಡ್ತಾಳೆ, ಮೊದಲು ಹೇಗಿದೆ ಈಗ ಹೇಗಿದೆಯಾ ನೋಡು, ಅದಕ್ಕೋಸ್ಕರ ಗುರ್ತಿಡಿತಿಲ್ಲ ಅಂದಾಗ ಚಿಕ್ಕದ್ರ ಫೋಟೋ ತಂದು ತೋರಿಸ್ತಾಳೆ ದೃಷ್ಟಿ. ಆದರೂ ಕೂಡ ಆ ಮಗು ಫೋಟೋ ನೋಡಿ ದೃಷ್ಟಿ ನೋಡಿ ಮತ್ತೆ ಕಂಡುಹಿಡಿಯೋದಿಲ್ಲ ಅವ್ರ ಅಕ್ಕ. ತದನಂತರ ಈ ಕಡೆ ದೃಷ್ಟಿಗೆ ಗೊತ್ತಾಗುತ್ತೆ, ಹೋ ನಾನು ಇಲ್ಲಿ ಕಪ್ಪಗಿದ್ದೇನೆ ಅದಕ್ಕೆ ಅಕ್ಕ ಕಂಡುಹಿಡಿತಿಲ್ಲ ಅಂತ. ಹಾಗಾಗಿ ಮುಖ ತೊಳ್ಕೊಂಡು ತನ್ನ ಬಿಳಿ ಬಣ್ಣದಲ್ಲಿ ಬಂದು ನಿಂತ್ಕೋತಾಳೆ. ನೋಡಿದ್ರೆ ಶಾಕ್ ಆಗುತ್ತೆ, ಅಕ್ಕ ನಾನಕ್ಕ ಈಗಲಾದ್ರೂ ಗುರ್ತಿಡ್ದೆ ಅಲ್ವಾ ಅಂದಾಗ ಆಗ್ಲೂ ಕೂಡ ಗುರ್ತಿಡ್ದು ಮಾತಾಡೋದಿಲ್ಲ. ತುಂಬ ಬೇಜಾರು ಮಾಡ್ಕೊಂಡ ನಂತರ ಹೋಗ್ತಿರ್ತಾಳೆ. ಅಷ್ಟರಲ್ಲಿ ಪುಟ್ಟಿ ಅಂತ ಹೇಳಿ ಕರೆದು ಅಪ್ಕೊಂಡು ಕಣ್ಣೀರು ಹಾಕ್ತಾರೆ. ಇಲ್ಲಿ ರೂಪ ಅಕ್ಕ ತನ್ನನ್ನ ಗುರ್ತಿಟ್ಬಿಟ್ಲು ಅಂತ ತುಂಬ ಖುಷಿ ಪಡ್ತಾರೆ. ಬಟ್ ತದನಂತರ ಗೊತ್ತಾಗುತ್ತೆ ದೃಷ್ಟಿ ದತ್ತನ ಹೆಂಡತಿ ಅಂತಕ್ಕಂಥದ್ದು. ಜೊತೆಗೆ ದೃಷ್ಟಿ ದತ್ತನ ಹೆಂಡತಿ ಅನ್ನೋ ವಿಷಯ ಗೊತ್ತಾಗದಿದ್ದ ಅಷ್ಟೇ ಅಲ್ಲದೆ ಕಪ್ಪು ಮಸಿಯನ್ನ ಕೂಡ ಪ್ರಶ್ನೆ ಮಾಡ್ತಾರೆ ರೂಪ. ಆಗ ಅವರಮ್ಮ, ಅದು ನೀನು ಬಿಟ್ಟು ಹೋದ್ಮೇಲೆ ದೃಷ್ಟಿ ಕೂಡ ನಮ್ಮನ್ನ ಬಿಟ್ಟು ಹೋಗಬಾರ್ದು, ಬೇರೆ ಯಾರೂ ಅವಳ ಮೇಲೆ ಕಣ್ಣು ಹಾಕಬಾರ್ದು ಅನ್ನೋ ಕಾರಣಕ್ಕೆ ನಾನು ಇವಳಿಗೆ ಬಣ್ಣ ಹಚ್ಬಿಟ್ಟೆ. ಆದರೆ ಇವತ್ತು ಅದೇ ಅವಳಿಗೆ ಮೆತ್ತಾಗಿದೆ, ಅವಳ ಗಂಡಂಗೂ ಕೂಡ ಗೊತ್ತಿಲ್ಲ, ಗೊತ್ತಾದರೆ ಏನಾಗುತ್ತೋ ಗೊತ್ತಿಲ್ಲ, ಪ್ರತಿ ಕ್ಷಣ ಕೂಡ ಅವಳು ಕಷ್ಟದಿಂದ ಕಳೀತಿದ್ದಾಳೆ ಅಂದಾಗ ಆ ರೀತಿ ಏನಿಲ್ಲ ಅಕ್ಕ, ನಾನು ಆರಾಮಾಗಿದ್ದೀನಿ, ನನ್ನ ಗಂಡ ಎಷ್ಟು ಒಳ್ಳೆಯವರು ಗೊತ್ತಾ, ದೇವ್ರಂತ ಮನುಷ್ಯ ಅಂತ ಹೇಳ್ತಿದ್ದಾರೆ. ಇಲ್ಲಿ ರೂಪ ಗೊತ್ತು ದತ್ತಾಬಾಯಿ ಎಂತ ಒಳ್ಳೆ ವ್ಯಕ್ತಿ ಅಂತ. ತದನಂತರ ಈ ಕಡೆ ತಂಗಿನ ನೋಡಿ ಖುಷಿ ಪಡ್ತಾರೆ. ನಂತರ ಈ ಕಡೆ ದೃಷ್ಟಿ ಅಕ್ಕನಿಗೋಸ್ಕರ ಊಟ ಬಡಿಸಿ ಅಕ್ಕ ಊಟ ಮಾಡಿ ಕಾಯಿ ತೊಳೆಯೋಕೆ ಅಂತ ಹೋಗಬೇಕು. ಅಷ್ಟರಲ್ಲಿ ಯಾರೋ ಬಾಗಿಲು ಬಡ್ದಾಗತ್ತೆ. ಚೆನ್ನಮ್ಮ ಅವರು ಹೋಗಿ ತೆಗಿತೀನಿ ಅಂತ ಹೋಗ್ತಾರೆ. ಈ ಕಡೆ ದತ್ತನ ನೋಡಿ ಶಾಕ್ ಆಗ್ತಾರೆ. ಒಳಗಡೆ ದೃಷ್ಟಿ ಬಿಳಿ ಬಣ್ಣದಾಳಿದ್ದಾಳೆ, ಅವಳ ರಿಯಲ್ ಫೇಸಲ್ಲಿದ್ದಾಳೆ. ಇಲ್ಲಿ ನೋಡಿದ್ರೆ ಬುದ್ಧಿಯವರು ಮನೆಗೆ ಬಂದಿದ್ದಾರೆ, ಏನಪ್ಪಾ ಮಾಡ್ಲಿ ಅಂತ ಚೆನ್ನಮ್ಮ ಹೆದರ್ಕೊಂಡು ಅದು ಬುದ್ಧಿಯವರೇ ಅಂತ ಹಿಂದಕ್ಕೆ ತಿರುಗ್ತಾರೆ. ಬಟ್ ದೃಷ್ಟಿ ಇರೋದಿಲ್ಲ. ಹೋ ಜೀವ ವಾಪಸ್ ಬಂದಾಗತ್ತೆ, ಬನ್ನಿ ಬುದ್ಧಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ತದನಂತರ ಈ ಕಡೆ ದೃಷ್ಟಿ ಕೂಡ ತನ್ನ ಕಪ್ಪು ಮಸಿಯನ್ನ ಬಳ್ಕೊಂಡು ಬಂದು ನಿಂತ್ಕೋತಾಳೆ. ಹೇಗಪ್ಪ ಇದೆಲ್ಲ ಸಾಧ್ಯ ಅಂತ ಅನ್ಕೊಂಡ್ರೆ ಯಾವಾಗ ಚೆನ್ನಮ್ಮ ಡೋರ್ ಓಪನ್ ಮಾಡಕ್ ಹೋದ್ರು ಆಗ್ಲೇ ದೃಷ್ಟಿಗೆ ಅನ್ನಿಸ್ತು, ಈ ಟೈಮಲ್ಲಿ ಸ್ಕೂಲ್ ಬಿಡೋದಿಲ್ಲ, ರಾಜು ಬರೋದಿಲ್ಲ, ಅಪ್ಪನೂ ಬರಲ್ಲ ಈ ಟೈಮ್ಗೆ, ಹಾಗಿದ್ರೆ ಕಿಶೋರ್ ಅಣ್ಣನೋ ಸೈಲೆಂಟ್ ಅಣ್ಣನೋ ಬಂದಿರಬೇಕು, ಇಲ್ಲ ಯಾವುದೇ ಕಾರಣಕ್ಕೂ ಅವ್ರು ನನ್ನ ಮುಖ ನೋಡಬಾರ್ದು ಅಂತ ಅನ್ಕೊಂಡಿದ್ದೆ. ಅವಳು ಹೋಗಿ ಮಸಿ ಹಾಕೊಂಡು ಬಂದ್ಬಿಡ್ತಾಳೆ. ಬಟ್ ಅಲ್ಲಿ ಬಂದಿದ್ದು ದತ್ತಾಬಾಯಿ ನಿಜವಾಗ್ಲೂ ದೇವ್ರೇ ಕಾಪಾಡ್ದ ಅಂತ ಹೇಳ್ಬೋದು. ತದನಂತರ ಇಲ್ಲಿ ದೃಷ್ಟಿ ಮತ್ತೆ ಚೆನ್ನಮ್ಮ ಅವ್ರನ್ನ ನೋಡಿ, ದಯವಿಟ್ಟು ಚೆನ್ನಮ್ಮ ಅವ್ರನ್ನ ನನ್ನನ್ನು ಕ್ಷಮಿಸ್ಬೇಡಿ, ಯಾಕಂದ್ರೆ ಅವತ್ತು ನಾನು ನಿಮ್ಮ ಮನೆಗೆ ಬಂದದ್ದೆ ಅಲ್ವಾ, ಅವತ್ತು ನಾನು ನಿಮ್ಮ ಮನೆಗೆ ಬಂದಾಗ ನಾನು ಕುಡಿದು ಬಂದಿರಲಿಲ್ಲ, ಬಟ್ ನೀವೆಲ್ಲ ನನ್ನನ್ನು ಕುಡಿದು ಬಂದಿದ್ದೀರಾ ಅಂತ ಅನ್ಕೊಂಡಿದ್ರ, ಯಾಕಂದರೆ ನನಗೆ ಹೇಗೆ ಮತ್ತೇರ್ತು ಅನ್ನೋದು ನನಗೆ ಗೊತ್ತಿಲ್ಲ, ಅದಕ್ಕೆ ಕ್ಷಮೆ ಕೇಳೋಣ ಅಂತ ಬಂದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ರೂಪಾ ಕೂಡ ದೂರದಿಂದಾನೇ ನಿಂತು ದತ್ತನನ್ನ ನೋಡಿದೆ. ಅವಳಿಗೆ ಹಳೇದೆಲ್ಲ ನೆನಪಾಗ್ತದೆ. ದತ್ತನ ಜೊತೆ ಕಳೆದಿರೋ ಕ್ಷಣಗಳು, ದತ್ತನ ಜೊತೆ ಸೈಕಲಲ್ಲಿ ಹೋಗಿದ್ದು, ಪ್ರೀತಿ ಮಾಡಿದ್ದು ಎಲ್ಲ ನೆನಪಾಗ್ತದೆ. ದತ್ತ ಆಕೆಯನ್ನ ಎಷ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ದು ಎಲ್ಲವೂ ನೆನಪಾಗ್ತದೆ. ಹಾಗೆ ಕಣ್ಣಲ್ಲಿ ನೀರು ತುಂಬ್ಕೋತಿದ್ದಾಳೆ. ದತ್ತಾಬಾಯಿ ಮಂಡಿಯೂರಿ ಪ್ರಪೋಸ್ ಮಾಡಿದಾಗ ಯಾರು ನಿನ್ನ ಲವ್ ಮಾಡ್ತಾರ ಹಾಗೆ ಹೀಗೆ ಅಂತ ಗೇಲಿ ಮಾಡಿ ದತ್ತನನ್ನ ಒದ್ದು ಕಳಿಸಿದ್ದು ಕೂಡ ಇಲ್ಲಿ ಸೀಮಾಗೆ ನೆನಪಾಗ್ತದೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ದತ್ತಾಬಾಯಿ ಮಿಸ್ ಮಾಡ್ಕೊಂಡೆ ಅಂತ ಅಲ್ಲಿ ನಿಜವಾಗ್ಲೂ ಸೀಮಾಗೆ ಅನ್ನಿಸ್ತದೆ. ಬಟ್ ಇಲ್ಲಿ ದತ್ತಾಬಾಯಿ ಕ್ಷಮೆ ಕೇಳ್ತಾ ಇದ್ರೆ ಆ ಕಡೆ ಚೆನ್ನಮ್ಮ ಅವರು, ಅಯ್ಯೋ ಬುದ್ಧಿ ಅವರೇ, ಯಾಕೆ ಈ ರೀತಿ ಕ್ಷಮೆ ಕೇಳ್ತಿದ್ರ ಅಂತದ್ದು ನೀವೇನು ಮಾಡಿಲ್ಲ, ದಯವಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ, ನಾವು ಏನೂ ಅನ್ಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ, ನನ್ನಿಂದ ನಿಮಗೆ ಬೇಜಾರಾಗಿದೆ ಅಂತ ಹೇಳಿದಾಗ, ಇಲ್ಲ ನನ್ಗೆ ಯಾವುದೇ ರೀತಿ ಬೇಜಾರಾಗಿಲ್ಲ ಅಂತ ಹೇಳಿ ಚೆನ್ನಮ್ಮವ್ರು ಕೂಡ ಹೇಳ್ತಾರೆ. ನಂತರ ನನ್ನ ಗಂಡ ಎಷ್ಟು ಒಳ್ಳೆಯವರು ಅಂತ ಹೇಳಿ ಇಲ್ಲಿ ದೃಷ್ಟಿ ಮನಸ್ಸಲ್ಲೇ ಅನ್ಕೋತಿದ್ದಾಳೆ. ಅತ್ತ ಕಡೆ ಶರು ಆ ಮಾಸ್ಕ್ ವ್ಯಕ್ತಿಯನ್ನ, ಯಾವ ವ್ಯಕ್ತಿ ಪ್ರತಿ ಬಾರಿ ಇಲ್ಲಿ ಶರುಗೆ ಹೆಲ್ಪ್ ಮಾಡ್ತಿದ್ದಾರೋ ಅದೇ ಮಾಸ್ಕ್ ವ್ಯಕ್ತಿಯನ್ನ ಭೇಟಿ ಮಾಡೋದಕ್ಕೆ ಶರು ಹೋಗಿದ್ದಾಳೆ. ವ್ಯಕ್ತಿ ಕೂಡ ಶರು ಮುಂದೆ ಬಂದು ನಿಂತಿದ್ದಾರೆ. ನನ್ಗೆ ಗೊತ್ತಿದೆ ನೀನು ಯಾಕೆ ನನಗೆ ಹೆಲ್ಪ್ ಮಾಡ್ತಿದ್ಯಾ ಅಂತ ಗೊತ್ತಿಲ್ಲ, ಬಟ್ ತುಂಬಾ ಬಾರಿ ನಾನು ಕಷ್ಟದಲ್ಲಿದ್ದಾಗ ನೀನು ನನಗೆ ಹೆಲ್ಪ್ ಮಾಡಿದ್ಯಾ. ನೀನು ಮಾಡಿರುವ ಹೆಲ್ಪನ್ನ ನಾನು ನಿಜವಾಗ್ಲೂ ಎಷ್ಟೋ ಬಾರಿ ಬಚಾವಾಗಿದ್ದೀನಿ. ಅವತ್ತು ಇಂಪನ ಮತ್ತೆ ತಿಲಕ್ಕನ್ನ ಇನ್ನೇನು ದತ್ತಾಬಾಯಿ ಹಿಡಿಬೇಕು ಅಷ್ಟರಲ್ಲಿ ನೀನು ಅವ್ರನ್ನ ಬಿಟ್ಟು ಕಳಿಸ್ದೆ. ಅವ್ರೇನಾದರೂ ಸಿಕ್ಕಿ ಬಿದ್ದಿದ್ರೆ ಖಂಡಿತ ನನ್ನ ನಿಜ ಮುಖ ಬಯಲಾಗ್ತಿತ್ತು. ಅವತ್ತು ಕೂಡ ನೀನು ನನ್ನನ್ನು ಬಚಾವ್ ಮಾಡಿದ್ಯಾ. ನಿನ್ನ ಒಂದು ಸಹಾಯಕ್ಕೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಬಟ್ ಒಂದೊಂದು ನಿಜ, ನೀನು ಯಾರು ಅನ್ನೋದನ್ನು ನಾನು ತಿಳ್ಕೊಬೇಕು. ಜೊತೆಗೆ ನೀನು ಮಾಸ್ಕನ್ನು ತೆಗಿಬೇಕು, ನಾನು ನಿನ್ನನ್ನು ನೋಡಬೇಕು. ಜೊತೆಗೆ ಯಾವ ವ್ಯಕ್ತಿ ಕೂಡ ಯಾವುದೇ ಒಂದು ಸಹಾಯ ಇಲ್ಲದೆ ಈ ರೀತಿ ಸಹಾಯ ಮಾಡೋಕ್ಕಾಗೋದಿಲ್ಲ. ಏನು ಬೇಕು ನನ್ನಿಂದ ಅಂತ ಕೇಳ್ತಿದ್ರೆ, ನಾನು ಮಾಸ್ಕ್ ತೆಗಿಬೇಕು ಅಂದರೆ ನೀನು ನನ್ನ ಫ್ರೆಂಡ್ಶಿಪ್ಪನ್ನು ಮೊದಲು ಮಾಡಬೇಕು ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಅಂತ ಹೇಳಿ ಶರು ಫ್ರೆಂಡ್ಶಿಪ್ಪನ್ನು ಮಾಡ್ತಿದ್ದಾರೆ. ಹಾಗಿದ್ರೆ ಮಾಸ್ಕ್ ವ್ಯಕ್ತಿ ಯಾರು? ಮಾಸ್ಕ್ ವ್ಯಕ್ತಿಯನ್ನು ನೋಡಿ ಶರು ಬೆವರಳಿಸ್ತಿರೋದು ಯಾಕೆ, ಶಾಕ್ ಆಗ್ತಿರೋದು ಯಾಕೆ? ಅದರ ನಡುವೆ ಈ ಕಡೆ ದತ್ತಾಬಾಯಿ ಚೆನ್ನಮ್ಮ ಅವ್ರ ಹತ್ರ ನಿಮ್ಮ ಮಗಳು ಹೇಳಿದ್ರು, ನಿಮ್ಮ ದೊಡ್ಡ ಮಗಳು ಮನೆಗೆ ಬಂದಿದ್ದಾರಂತೆ, ಅವ್ರನ್ನ ನೋಡ್ಕೊಂಡು ಹೋಗೋಣ ಅಂತ ಕೂಡ ಬಂದೆ ಅಂದಾಗ, ಹಿರಿ ಬುದ್ಧಿ ಕರ್ಕೊಂಡು ಬರ್ತೀನಿ, ಅಡುಗೆ ಮನೇಲಿದ್ದಾಳೆ ಅಂತ ಹೇಳಿ ಹೋಗ್ತಾರೆ. ಬಾ ದೃಷ್ಟಿ, ಬಾ ರೂಪ, ಅಲ್ಲಿ ಸಾವ್ಕಾರರು ನಿನ್ನನ್ನು ಕರೀತಿದ್ದಾರೆ, ದೃಷ್ಟಿಗಂಡ ತಪ್ಪು ತಿಳ್ಕೊತಾರೆ, ಬಂದ್ಬಿಡು ಅಂತ ಕೇಳಿದಾಗ, ಇಲ್ಲ ನಾನು ಬರೋದಿಲ್ಲ ಅಂತಿದ್ದಾರೆ. Because ನಾನು ಹೋದರೆ ದತ್ತ ನನ್ನ ನೋಡ್ತಾರೆ, ಎಲ್ಲ ಕೂಡ ಗೊತ್ತಾಗ್ಬಿಡತ್ತೆ, ಖಂಡಿತ ಬೇಡ ಅಂತ ಹೇಳಿ ರೂಪ ನಿರ್ಧಾರ ಮಾಡಿದ್ದೆ. ಇಲ್ಲಿ ದತ್ತನ ಮುಂದೆ ಹೋಗೋದಕ್ಕೆ ಸೀಮಾ ಅಲ್ಲಿ ಒಪ್ಕೋತಾ ಇಲ್ಲ. ಈ ಕಡೆ ಚೆನ್ನಮ್ಮ ಅವ್ರಿಗೆ ರೂಪ, ಸೀಮಾ, ದತ್ತಾಬಾಯಿ ಹಳೆ ಪ್ರೀತಿ ಎಲ್ಲ ತನ್ನ ಮಗಳೇ ಅನ್ನೋ ವಿಷಯ ಗೊತ್ತಿಲ್ಲ. ಬಾ ಮಗಳೇ, ಹೆದರ್ಕೋಬೇಡ, ಅವ್ರು ಏನೂ ಮಾಡುವುದಿಲ್ಲ, ತುಂಬ ಒಳ್ಳೆಯ ಜನ, ದಯವಿಟ್ಟು ಬಾ ಮಗಳೇ ಅಂತ ಕರೀತಿದ್ದಾರೆ, ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಬಟ್ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಅಲ್ಲಿ ಸೀಮಾ ಅಥವಾ ರೂಪ ಹೋಗೋದಕ್ಕೆ ಒಪ್ಕೋತಾನೆ ಇಲ್ಲ. ಈ ಕಡೆ ದೃಷ್ಟಿ ಅಂತೂ ನನ್ನ ಗಂಡ ಎಷ್ಟು ಒಳ್ಳೆಯವರು, ಎಷ್ಟು ಮುದ್ದು, ಹಾಗೆ ಹೀಗೆ ಅಂತ ಹೇಳಿ ಆಡಿ ಕೊಂಡಾಡ್ತಿದ್ರೆ, ಎಲ್ಲಿಂದ ಹುಟ್ಟೆ ನೀನು? ಏನು ಕಪ್ಪೆ ಆಗಿ ಹುಟ್ಟು ಬಿಟ್ಟಿದ್ದೆ? ವಟ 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 ಅಂತ ಹೇಳ್ತಿರ್ತೀಯಲ್ಲ. ಈಗ ನೀನು ಆಡ್ತಿರೋದು ನೋಡಿದ್ರೆ ನಿಂಗೆ ಪನಿಷ್ಮೆಂಟ್ ಕೊಡಬೇಕು ಅಂತ ಅನ್ನಿಸ್ತಿದೆ. ಈಗೇನಾದರೂ ನಾನು ಪನಿಷ್ಮೆಂಟ್ ಕೊಟ್ಟರೆ ಖಂಡಿತವಾಗ್ಲೂ ಆಮೇಲೆ ನಿಮ್ಮಮ್ಮಂಗೆ ಬೇಜಾರಾಗ್ಬಿಡತ್ತೆ. ಅದೇ ಕಾರಣಕ್ಕೆ ಸುಮ್ಮನಿರೋದು ಅಂದಾಗ, ಅಯ್ಯೋ ಸಾವುಕಾರ, ನಮ್ಮಮ್ಮ ಏನೂ ಅನ್ಕೊಳ್ಳೋದಿಲ್ಲ ಅಂತಾರೆ ನನ್ನ ಬಗ್ಗೆ, ಆಮೇಲೆ ತಪ್ಪು ತಿಳ್ಕೊಂಡ್ಬಿಡ್ತಾರೆ ಅಂದಾಗ, ತಪ್ಪು ತಿಳ್ಕೊಳ್ಳೋದು ಇಲ್ಲ, ನೀವೇನು ಅನ್ಕೋಬೇಡಿ ಆ ರೀತಿ ಅಂತ ದೃಷ್ಟಿ ಹೇಳ್ತಿರ್ತಾರೆ. ಅಶ್ವಿಲಿ ಚೆನ್ನಮ್ಮ ಅವ್ರು ಕಾಫಿ ತೊಗೊಂಡು ಬರ್ತಾರೆ. ಈ ಕಡೆ ದೃಷ್ಟಿ ಅಮ್ಮ ಅಕ್ಕ ಎಲ್ಲಿ ಅಂದಾಗ, ದಯವಿಟ್ಟು ಬುದ್ಧಿಯವರೇ ಕ್ಷಮಿಸ್ಬಿಡಿ, ನಮ್ಮ ರೂಪ ಮೊದಲು ಹೀಗಿರಲಿಲ್ಲ, ಬಟ್ ಈಗ ಅವಳು ಬದುಕಲ್ಲಿ ಏನೋ ಆಗಿದೆ ಅನ್ನಿಸ್ತದೆ. ಅವಳು ಏನಾಗಿದೆ ಅಂತ ಕೂಡ ಹೇಳ್ತಿಲ್ಲ, ಜೊತೆಗೆ ಯಾರನ್ನೂ ಕೂಡ ಅಷ್ಟಾಗಿ ಕಂಡು ಹಿಡಿತಾ ಇಲ್ಲ, ಜೊತೆಗೆ ಮಾತಾಡ್ತಾನೂ ಕೂಡ ಇಲ್ಲ, ತುಂಬ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಈಗ ನೀವು ಬಂದಿದ್ದೀರಾ ಅಂತ ಹೇಳಿದೆ, ಬಾಮ ಅಂತ ಎಷ್ಟು ಕರೆದ್ರು ಕೂಡ ಹಿಂಜರಿತಿದ್ದಾಳೆ, ಹೆದರ್ಕೋತಿದ್ದಾಳೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಖಂಡಿತ ಅವಳು ಹುಷಾರಾದ ತಕ್ಷಣ ನಾನು ನಿಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ, ಏನೂ ಕೂಡ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವ್ರು ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ಆ ಕಡೆ ದತ್ತಾಬಾಯಿ ಅದ್ಯಾಕೆ ಬೇಜಾರು ಮಾಡ್ಕೋತಿದ್ರೆ, ನಾನೇ ಬೇಜಾರು ಮಾಡ್ಕೊಳ್ಳಿ, ಆ ರೀತಿ ನಾನು ಏನೂ ಕೂಡ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಅವ್ರು ಹುಷಾರಾಗಿ ಆರಾಮಾಗಲಿ, ಆ ನಂತರನೇ ನಾನು ಅವ್ರನ್ನ ಬಂದು ನೋಡ್ತೀನಿ ಅಂತ ಹೇಳಿ ದತ್ತಾಬಾಯಿ ಹೊರಡ್ತಾರೆ. ಕಾಫಿನೂ ಕುಡಿಲಲ್ಲ, ಏನೂ ಇಲ್ಲ ಅಂತದಾಗೆ ಒಂದು ಚಕ್ಲಿನ ತಿನ್ಕೊಂಡು ಅಲ್ಲಿಂದ ದತ್ತಾಬಾಯಿ ಹೊಟ್ಟೆ ಬಿಡ್ತಾರೆ. ನಮ್ ದೊರೆ ಎಷ್ಟು ಒಳ್ಳೆಯವರು ಅಂತ ಹೇಳಿ ದೃಷ್ಟಿ ಅನ್ಕೋತಾ ಇದ್ರೆ, ಇಂಥ ಒಳ್ಳೆ ವ್ಯಕ್ತಿನ ಮಿಸ್ ಮಾಡ್ಕೊಂಡೆ ಅಂತ ಆ ಕಡೆ ರೂಪಾ ಕೂಡ ಸೀಮಾ ಕೂಡ ಅನ್ಕೋತಿದ್ದಾರೆ. ಜೊತೆಗೆ ಈಗ ತಂಗಿ ಗಂಡ ಅಂತ ಗೊತ್ತದೆ, ಜೊತೆಗೆ ತನ್ನಿಂದ ತಪ್ಪಿ ಎಷ್ಟೆಲ್ಲ ತಪ್ಪು ನಡೆದೋಗಿದೆ, ದತ್ತನ ಬದುಕಲ್ಲಿ ಎಷ್ಟೆಲ್ಲ ಆಟ ಆಡಿದ್ದೀನಿ ಅಂತ ಕೂಡ ಆಕೆ ಭಾವಿಸ್ತಿದ್ದಾಳೆ. ಯಾಕಂದ್ರೆ ಅಲ್ಲಿ ದೃಷ್ಟಿ ಅಕ್ಕನ ಹತ್ರ ನನ್ನ ಗಂಡನ ಬದುಕಲ್ಲಿ ನಮ್ದವರೇ ಮೋಸ ಮಾಡಿಬಿಟ್ರು, ನಮ್ದವರೇ ಚೂರಿ ಹಾಕ್ಬಿಟ್ರು, ತುಂಬ ಜನನ ನಂಬಿದ್ರು, ಆದರೆ ಅವರೇ ಅವ್ರಿಗೆ ದ್ರೋಹ ಬಗೆದ್ಬಿಟ್ರು ಅನ್ನೋ ಮಾತನ್ನ ಹೇಳಿರ್ತಾರೆ. ಅದೇ ಕಾರಣಕ್ಕೆ ಸೀಮಾಗೆ ನೆನಪಾಗಿದ್ದೆ, ನಿಜವಾಗ್ಲೂ ಆಕೆ ಗಿಲ್ಟ್ ಫೀಲ್ ಮಾಡ್ಕೊತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು? ಆ ಕಡೆ ಶರು ಮುಂದೆ ನಿಂತಿರೋ ವ್ಯಕ್ತಿ ಯಾರಾಗಿದ್ದಾರೆ? ಈ ಕಡೆ ದತ್ತಾಬಾಯಿ ಸೀಮಾನ ನೋಡ್ತಾರೆ. ಸೀಮಾ ಬದುಕಲ್ಲಿ ಏನಾಗಿದೆ ಇದೆಲ್ಲ.